Good morning, welcome back to my whole ಗಾವ್. ಇವತ್ತು ಫ್ರೈಡೇ. ಸೊ ನಾನು ಬ್ರೇಕ್ಫಾಸ್ಟ್ಗೆ ಏನು ಮಾಡ್ತಾಯಿದ್ದೀನಿ ಅಂತ ನೋಡಿ. ಎಮ್ ಟಿ ಆರ್ ವರ ಮಸಾಲೆಯಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಏನೇನು ಬೇಕಾಗೋ ಸಾಮಗ್ರಿಗಳಂದರೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ. ಪಾತ್ರೆಯಲ್ಲಿ ನೀರು ಹಾಕಿ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಏಕೆಂದರೆ ವರ ಮಸಾಲೆ ಅಂಟ್ಕೊಂಡಿರ ಇರಬೇಕು ಅಂತ. ನಾನೇನು ಬೇಯಿಸ್ಕೊತಿಲ್ಲ, ಮತ್ತು ಎಣ್ಣೆಲಿ ಬೇಯಿಸ್ತೀವಲ್ಲ, ಸೊ ಅದಕ್ಕೆ ನೀರಿಗೆ ಹಾಕೋಕ್ಕೋಸ್ಕರ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಸ್ವಲ್ಪ ಹೊತ್ತು ಒಂದು ಟೂ ಮಿನಿಟ್ಸು ಕುದಿಸ್ಕೊಂಡೆ. ಈಗ ಬಗ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊತೀನಿ. ಬಾಣಲಿಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕಡಲೆಬೇಳೆ ಹಾಕಿದ್ದೀನಿ. ಸೊ ಇದಕ್ಕೆ ಆನಿಯನ್ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಬ್ರೌನ್ ಕಲರ್ ತನಕ ರೋಸ್ಟ್ ಮಾಡ್ಕೊಳ್ಳೋಣ. ನಮಗಿಷ್ಟ ಆಗಿರೋದು ಮಾಡ್ಕೊಂಡು ತಿಂದರೆ ಕಿಕ್ಕೇ ಬೇರಪ್ಪ, ಏನಂತೀರಾ? ಇದೆಲ್ಲ ಸ್ವಲ್ಪ ರೋಸ್ಟ್, ಸ್ವಲ್ಪ ಅರ್ಶಿಣ ಪುಡಿ ಹಾಕಿದ್ದೀನಿ, ಸುಮ್ಮನೆ ಸ್ವಲ್ಪ ಕಲರ್ಗೋಸ್ಕರ. ಫುಡ್ ಕಲರ್ಸ್ ಎಲ್ಲ ಹಾಕಲ್ಲ, ಸೊ ನಾನು ಅರ್ಶಿಣ ಪುಡಿನೇ ಹಾಕಿದ್ದೀನಿ. ಟೊಮೊಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊರಿಯಂಡರ್ ಲೀವ್ಸ್ ಹಾಕಿದ್ದೀನಿ. ಸೊ ಇದೆಲ್ಲ ರೋಸ್ಟ್ ಆದಮೇಲೆ ತಕ್ಕಷ್ಟು ಉಪ್ಪು ಹಾಕಿ ಫೈನಲಿ ಈ ಥರ ರೆಡಿ ಆಯಿತು.
ನೋಡಿ, ಫೈನಲಿ ಶಾವಿಗೆ ಉಪ್ಪಿಟ್ಟು ರೆಡಿ. ಅದ್ರ ಜೊತೆಗೆ ನಾನು
ಉಪ್ಪಿಟ್ಟು ರೆಡಿ ಆಯಿತು.
ಶಾವಿಗೆ ಪಾಯಸನೂ ಮಾಡಿದ್ದೀನಿ.
ತಿನ್ನೋದು ಮಾಡ್ತಾ ಇರಬೇಕು, ಅಡುಗೆನ ತಿಂತಾ ಇರಬೇಕು.
ತುಂಬ ಟೇಸ್ಟಿಯಾಗಿ yemmie ಬಂದಿದೆ. ಸೊ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಘಮ ಘಮ ಅಂತ ಉಪ್ಪಿಟ್ಟು ರೆಡಿ ಆಯಿತು.
ಸೊ ಪ್ಲೀಸ್ ನಮ್ಮ ಚಾನಲನ್ನು ನೋಡಿ, ನನಗೆ ಫುಲ್ ಸಪೋರ್ಟ್ ಮಾಡಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಹೇಳಿ, ನಾನು ಆ ಥರ ವಿಡಿಯೋ ಮಾಡ್ತೀನಿ. ಇನ್ನು ಬ್ಯಾಂಗ್ಳೂರಲ್ಲಿ ಇನ್ನು ಒಳ್ಳೆ ಒಳ್ಳೆ ಹೋಟೆಲ್ಸ್ಗೆಲ್ಲ ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಹೋಟೆಲ್ಸ್ಗೆಲ್ಲ ವಿಸಿಟ್ ಮಾಡಿ ನಾನು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಮ್ಮ ನನಗೆ ಸಪೋರ್ಟ್ ಮಾಡಿ. ನನಗಿನ್ನ ಟ್ರಾವೆಲ್ ವೀಡಿಯೋಸ್ ಮಾಡೋಣ ಅಂತ ಇಷ್ಟ ಅನ್ನಿಸ್ತಿದೆ. ಸೊ ನನಗೆ ಹಂಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗಿದ್ರೆ ನನಗೂ ಇಷ್ಟ ಆಗುತ್ತೆ. ಸೊ ನಮ್ಮ ವೀಡಿಯೋನ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.